ಈಗಾಗಲೇ ನಮಗೆ ನಲವತ್ತೈದು ವರ್ಷದ್ದು ಸಂಕ್ರಾಂತಿ ಪೂಜೆಗಳು ಬುಕ್ಕಿಂಗ್ ಆಗಿರ್ತಕ್ಕಂಥದ್ದಿದೆ. ಇಂಥ ವಸ್ತುಗಳನ್ನು ಕೊಡಿ, ಅದು ಕೊಡಿ, ಇದು ಕೊಡಿ ಅನ್ನೋ ದೈವಗಳು ಏನು ಕೇಳುವಂಥದ್ದಿಲ್ಲ. ಒಂದು ಪ್ರಾರ್ಥನೆ ಮಾಡ್ಕೊಳ್ತಾರೆ. ಇಲ್ಲಿ ಪ್ರಾರ್ಥನೆ ಮಾಡಿದಾಗ ಅದು ಈಡೇರಿದಾಗ ಕೊಡುವಂಥದ್ದು ಸರ್ವೇ ಸಾಮಾನ್ಯವಾಗಿ ನಾವು ಕಾಣಲಿಕ್ಕೆ ಸಾಧ್ಯ.
ಎಸ್, ನಾವು ನೂರ ಒಂಬತ್ತು ದೈವಗಳ ಕ್ಷೇತ್ರವಾಗಿರುವಂತಹ ನಾವೂರಿನ ಬಡಕಾವು ಗುತ್ತಿನಲ್ಲಿದ್ದೇವೆ. ಈ ಬಡೆಕ್ಕಾವು ಗುತ್ತಿನ ಕೊಡಮಣಿತ್ತಾಯ ದೇವಸ್ಥಾನವನ್ನು ನಾವು ನಿಮಗೆ ತೋರಿಸಲೇಬೇಕು. ಯಾಕೆಂತಂದ್ರೆ ಮುಂದಿನ ನಲವತ್ತೈದು ವರ್ಷಗಳ ತನಕ ಸಂಕ್ರಾಂತಿಯ ಪೂಜೆ ಇಲ್ಲಿ ಬುಕ್ ಆಗಿದೆ. ಒಂದು ಎರಡು ವರ್ಷ ಅಲ್ಲ, ಮುಂದಿನ ನಲವತ್ತೈದು ವರ್ಷಗಳವರೆಗೆ ಸಂಕ್ರಾಂತಿಯ ಪೂಜೆ ಬುಕ್ ಆಗಿದೆ. ನಾವೀಗ ಇರುವಂತಹದ್ದು ಬಡಕಾವು ಗುತ್ತಿನ ಆ ಒಂದು ಕೊಡಮಣಿತ್ತಾಯ ದೇವಸ್ಥಾನದ ಮುಂಭಾಗದಲ್ಲಿ. ಇಲ್ಲಿ ಭಂಡಾರ ಮಂಚ ಇದೆ, ನಾವೀಗ ತೋರಿಸ್ತಾ ಇದೀವಿ. ಇದು ಭಂಡಾರ ಮಂಚ. ಭಂಡಾರ ಮಂಚ ಮಂಚದಲ್ಲಿ ಈ ಉತ್ಸವ ಆಗುವಂತಹ ಸಂದರ್ಭದಲ್ಲಿ ಯಾವೆಲ್ಲ ಆ ಪದ್ದೈ ಅಂದ್ರೆ ಆಭರಣಗಳನ್ನು ಉಪಯೋಗಿಸ್ತಾರೆ ಅದೆಲ್ಲವನ್ನು ಕೂಡ ಇಲ್ಲಿ ಇಡಲಾಗಿದೆ. ಆ ಈ ಬಗ್ಗೆ ನಮ್ಮ ಜೊತೆಗೆ ಎಲ್ಲ ಮಾಹಿತಿಯನ್ನು ಒದಗಿಸ್ಲಿಕ್ಕೆ ಇದ್ದಾರೆ ಇಲ್ಲಿಯ ಮುಖ್ಯಸ್ಥರಾಗಿರುವಂತಹ ರಕ್ಷಿತ್ ಜೈನ್ ಅವರು. ರಕ್ಷಿತ್, ಇದು ಇದರಲ್ಲಿ ಏನೆಲ್ಲ ಇದೆ ಈ ಒಂದು ಆಭರಣದಲ್ಲಿ ಮತ್ತು ಒಳಭಾಗ ನಮಗೆ ಕೊಡಮಣಿತ್ತಾಯ ದೇವಸ್ಥಾನವನ್ನು ತೋರಿಸಬೇಕು ಮತ್ತು ಕೊಡಮಣಿತ್ತಾಯನ ವಿಶೇಷತೆ ಇಲ್ಲಿಯ ಕಾರಣಕ್ಕೆ ಎಲ್ಲವನ್ನು ಕೂಡ ತಾವು ತಿಳಿಸ್ಬೇಕು.
ನಾನು ಆಗ್ಲೇ ಹೇಳಿದಾಗೆ ಈ ಈ ದೇವ ದೇವಸ್ಥಾನದಲ್ಲಿ ಒಟ್ಟಿಗೆ ಐದು ಪಂಚರಾಜನ್ ದೈವಗಳು ಇರ್ತಕ್ಕಂಥದ್ದಿದೆ.
ಹ್ಮ್
ಇಲ್ಲಿ ಗ್ರಾಮಕ್ಕೆ ಸಂಬಂಧಪಟ್ಟಾಗೆ ಗ್ರಾಮ ದೈವ ಶ್ರೀ ಕೊಡಮಣಿತ್ತಾಯ ದೇವಿ ಇದೆ.
ಹ್ಮ್
ಇಲ್ಲಿ ಬಾಮದ ದೈವವಾಗಿ ಜುಮಾದಿ ಇದೆ. ನಾವು ಧೂಮಾವತಿ ಅಂತ ಏನ್ ಕರಿತೀವೋ ಜುಮಾದಿ ಇರ್ತಕ್ಕಂಥದ್ದು. ಮತ್ತೆ ಧೂಮಾವತಿಗೆ ಬಂಟನಾಗಿ ಪಟ್ಟದ ಪಂಜುರ್ಲಿ ಅನ್ನುವಂಥ ದೈವ.
ಹ್ಮ್
ತದನಂತರ ಕಂದಾಯ ವಸೂಲಾತಿಗೆ ಸಂಬಂಧಪಟ್ಟ ಹಾಗೆ ಇರ್ತಕ್ಕಂಥದ್ದು ಪಡಿಕಂದಾಯ ಅಥವಾ ಪಡಿತ್ರಾಯ ಅನ್ನುವಂಥದ್ದು ಕೂಡ ರಾಜನ ದೇವನೇ ಆಗಿರ್ತಕ್ಕಂಥದ್ದು ಇದೆ. ಮತ್ತೆ ಬಂದಿರತಕ್ಕಂತಹ ಎಲ್ಲ ನೆಂಟರು ಅಥವಾ ಬೇರೆ ಊರಿನವರನ್ನು ಕುಶಲೋಪಚಾರಿಗಳನ್ನು ವಿಚಾರ ಮಾಡ್ಲಿಕ್ಕೆ ಅಂತೇಳಿ ಒರುಮಲ್ಲತಾಯ ಅನ್ನುವಂಥದ್ದು ಪೀಠ ಸಂಕಲ್ಪದಲ್ಲಿ, ಮಂಚ ಸಂಕಲ್ಪದಲ್ಲಿ, ಅದಕ್ಕೆ ಮೂರ್ತಿ ಅನ್ನುವಂಥದ್ದು ಏನಿಲ್ಲ. ಹಾಗೆ ಒಟ್ಟಿಗೆ ಐದು ಪಂಚ ರಾಜದೇವಗಳು ಇರ್ತಕ್ಕಂಥದ್ದಿದೆ. ಈ ಐದು ಪಂಚರಾಜನ್ ದೇವಗಳಿಗೆ ಕೂಡ ಪ್ರತಿ ತಿಂಗಳು ಪರ್ವ ಸಂಕ್ರಮಣ ಪೂಜೆ ಆಗ್ತದೆ ಅನ್ನುವಂಥದ್ದು. ಪರ್ವ ಸಂಕ್ರಮಣ ಪೂಜೆ ಒಂದು ವಿಶೇಷತೆ ಏನಂತ ಹೇಳಿದ್ರೆ, ಈಗಾಗಲೇ ನಮಗೆ ನಲವತ್ತೈದು ವರ್ಷದ್ದು ಸಂಕ್ರಾಂತಿ ಪೂಜೆಗಳು ಬುಕ್ಕಿಂಗ್ ಆಗಿರ್ತಕ್ಕಂಥದ್ದಿದೆ. ತಿರ್ಗಾ ಸಂಖ್ಯೆಗಳು ಜಾಸ್ತಿ ಆಗ್ತಾ ಹೋಗಿದ್ದಾವೆ, ನಾವು ಅದನ್ನು ಕೊಡ್ಲಿಕ್ಕೆ ಹೋಗ್ಲಿಲ್ಲ ಅಂತ ಹೇಳಿ ತದನಂತರ ನೋಡ್ಕೊಂಡು ಕೊಡೋಣ ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಬಹಳ ವರ್ಷದ ನಂತರದ್ದು ಕೊಟ್ಟಾಗ ನಮಗೆ ನಂತರದಲ್ಲಿ ಅದನ್ನು ಮ್ಯಾನೇಜ್ ಮಾಡ್ಲಿಕ್ಕೆ ಕಷ್ಟ ಆಗ್ಬಹುದು ಅನ್ನೋದಕ್ಕೋಸ್ಕರ ನಲವತ್ತು ವರ್ಷದ ಸಂಕ್ರಮಣ ಪೂಜೆಯನ್ನು ಕೊಟ್ಟಿರ್ತಕ್ಕಂಥದ್ದಿದೆ. ಇಲ್ಲಿ ಭಕ್ತರು ಪ್ರತಿಯೊಬ್ಬರು ಇಲ್ಲಿಗೆ ಏನೆಲ್ಲ ಆಗ್ಬೇಕು ಎಲ್ಲವನ್ನು ತಂದು ಕೊಡ್ತಕ್ಕಂಥದ್ದು, ಸಂಕ್ರಮಣ ಪೂಜೆ ಇರ್ಬೋದು ಅಥವಾ ಸಂಕ್ರಾಂತಿ ಪೂಜೆಯಲ್ಲಿ ಕೂಡ ದಿವಸ ಕೂಡ ಇಲ್ಲಿ ಅನ್ನದಾನ ಎಲ್ಲ ನಡೆಯುವಂಥದ್ದು. ಅದಕ್ಕೆ ಕೂಡ ಭಕ್ತರ ಸಂಖ್ಯೆಗಳು ದಿನದಿಂದ ದಿನ ಜಾಸ್ತಿ ಆಗ್ತಾ ಇದೆ. ಮತ್ತೆ ಅದಕ್ಕೆ ಪೂರಕವಾಗಿರ್ತಕ್ಕಂಥ ವಸ್ತುಗಳನ್ನು ತಂದು ಕೊಡ್ತಕ್ಕಂಥದ್ದು ಇದೆ. ಬಹಳ ವಿಶೇಷತೆ ಅಂತ ಹೇಳಿದ್ರೆ, ಇದು ಒಂದು ಮನೆಗಳಿಗೆ ಸಂಬಂಧಪಟ್ಟ, ಈಗ ಒಂದು ಗ್ರಾಮ ದೈವ ಆದ್ರೆ ಉಳಿದದ್ದೆಲ್ಲ ಇಲ್ಲಿಗೆ ಸಂಬಂಧಪಟ್ಟಾಗಿ ಈ ಜಾಗಗಳಿಗೆ ಸಂಬಂಧಪಟ್ಟವರಿಗೆ ಇರ್ಬೋದು, ಈ ಜಾಗದ ಮನೆಯವರಿಗೆ ಸಂಬಂಧಪಟ್ಟಾಗಿ ಇರ್ಬೋದು, ಅದೇ ಎಲ್ಲ ಜನರು ಅದಕ್ಕೆ ಕೂಡ ಸಂಕ್ರಮಣ ಪೂಜೆಯನ್ನು ಮಾಡ್ತಕ್ಕಂಥ ಬಹಳ ವಿಶೇಷತೆ ಇದೆ ಅನ್ನುವಂಥದ್ದು.
ಓಕೆ, ಬನ್ನಿ ನಮಗೆ ತೋರಿಸಿ. ಎಸ್, ಈಗ ನಾವು ಕೊಡಮಣಿತ್ತಾಯ ತಾಯ ದೈವಸ್ಥಾನದ ಮುಂಭಾಗದಲ್ಲಿದ್ದೇವೆ. ಅಲ್ಲಿ ಮೆಟ್ಲಲ್ಲೊಂದು ಅಡಿಕೆ, ಎಲೆ ಅಡಿಕೆ ಮತ್ತು ಪ ಬಾಳೆಹಣ್ಣು ಇಟ್ಟು ದೈವದ ಮುಂದೆ ಒಂದು ಶುಭ ವಿವಾಹದ ಕಾಗದ ಕೂಡ ಇಟ್ಟಿದ್ದಾರೆ. ಸರ್, ಏನಿದು ಇಲ್ಲಿ ಊರಿನವರೆಲ್ಲ ಹೀಗೆ ಮಾಡ್ತಾರ?
ಆ, ಇಲ್ಲಿಗೆ ಸಂಬಂಧಪಟ್ಟಾಗೆ ಧರ್ಮ ಬಂಧುಗಳೇನಿದ್ದಾರೆ ಅವರೆಲ್ಲ ಅವರ ಮನೆಯಲ್ಲಿ ಏನಾದ್ರು ಶುಭ ಕಾರ್ಯಗಳು ನಡೆದ್ರೆ ಆ ಆಮಂತ್ರಣವನ್ನು ಮೊದಲನೇದಾಗಿ ಇಲ್ಲಿಗೆ ತಂದು ಇಡುವಂತಹ ಪದ್ಧತಿ ಇದೆ.
ಹ್ಮ್
ವೀಳ್ಯ ಮತ್ತು ಅಡಿಕೆಯನ್ನು ಇಟ್ಟು ಇಲ್ಲಿ ಆಮಂತ್ರಣವನ್ನು ದೈವಗೆ ಇದು ಮಾಡುವಂಥದ್ದು, ದೇವಸ್ಥಾನದಲ್ಲಿ ಇಡುವಂಥದ್ದು, ತದನಂತರ ನಮಗೆ ಬಂದು ಕೈಯಲ್ಲಿ ಕೊಡುವಂಥದ್ದು ಒಂದು ಕ್ರಮವಿದೆ. ಪ್ರತಿಯೊಂದು ಮನೆಯವರು ಕೂಡ ಇದನ್ನು ಮಾಡ್ತಾರೆ. ಯಾಕಂತ ಹೇಳಿದ್ರೆ ನಮ್ಮ ಊರಿನ ಮೊದಲನೇ ಮನೆ ಇದೆ, ದೈವದ್ದು ಮನೆ ಇದೆ, ಅಲ್ಲಿ ಫಸ್ಟಿಗೆ ಆಮಂತ್ರಣವನ್ನು ಇಡಬೇಕು ಅಂತ ಹೇಳಿ ಅವ್ರದ್ದು ಹಿಂದಿನಿಂದ ಬಂದಿರತಕ್ಕಂಥ ಆಚರಣೆ ಇದೆ. ಹಾಗೆ ನಾವು ಪ್ರತಿ ದಿವಸ ಬಂದಿರತಕ್ಕಂಥ ಆಮಂತ್ರಣಕ್ಕೆ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಯಾವತ್ತು ದಿವಸ ಇರ್ತದೆ ಅವತ್ತು ನಾವು ಸಾಧ್ಯವಾದಷ್ಟು ಮಟ್ಟಿಗೆ ನಾವು ಅವರ ಮನೆಗಳಿಗೆ ಹೋಗಿ ಆ ಶುಭ ಕಾರ್ಯದಲ್ಲಿ ಭಾಗವಹಿಸುವಂತ ಕೆಲಸ ಕೂಡ ಮಾಡ್ತೀವಿ ಅನ್ನುವಂಥದ್ದು.
ಓಕೆ, ನಮಗೆ ದೈವಸ್ಥಾನ ಪರಿಚಯ ಮಾಡ್ತೀವಿ.
ಆ ದೇವಸ್ಥಾನ ನಾನು ಆಗ್ಲೇ ಹೇಳಿದಾಗೆ ಗ್ರಾಮ ದೈವ ಪ್ರಮುಖವಾಗಿ ಕೊಡಮಣಿತ್ತಾಯ ದೇವಸ್ಥಾನ ಮತ್ತು ಜುಮಾದಿ ಮತ್ತು ಪಂಜುರ್ಲಿ ಒರುಮಲ್ಲತಾಯ ಪಡಿತ್ರಾಯ ದೇವತೆ ಇರ್ತಕ್ಕಂಥದ್ದು ಇದೆ.
ಹ್ಮ್
ಎಲ್ಲ ಜನರು ಸೇರಿ ಇದನ್ನು ದೇವಸ್ಥಾನವನ್ನು ಆ, ಮಾಡಿರ್ತಕ್ಕಂಥದ್ದು ಇದೆ. ಯಾಕಂದ್ರೆ ಒಬ್ರೊಬ್ರು ನಾವು ಮಾಡಿರುವಂಥದ್ದಲ್ಲ, ಯಾರು ಕೂಡ ಎಲ್ಲ ಜನರು ಬಹಳ ಪರಿಶ್ರಮ ಪಟ್ಟು ಶ್ರಮದಾನದ ಮುಖಾಂತರವಾಗಿ ಬಹಳ ಕಷ್ಟಪಟ್ಟು ಈ ದೇವಸ್ಥಾನದ ನಿರ್ಮಾಣ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇದು ಕೊಡಮಣಿತ್ತಾಯ ದೈವದ ಮೊಗ ಮತ್ತು ಮೂರ್ತಿ ಇರ್ತಕ್ಕಂಥದ್ದಿದೆ. ಆ, ಇಡೀ ಊರಿಗೆ ಸಂಬಂಧಪಟ್ಟಾಗೆ ಇದರದ್ದು ಫೆಬ್ರವರಿ ಹದಿಮೂರರಂದು ಫಿಕ್ಸ್ ಡೇಟ್ ಇದೆ. ಹದಿಮೂರರಂದು ಜಾತ್ರೋತ್ಸವ ನಡೀತದೆ. ಮರು ದಿವಸ ಇಲ್ಲಿ ಕೂಡ ದೇವಗಳಿಗೆ ದೊಂದಿ ಕೋಲ ಇದೆ, ಆ, ಬೆಳಕಿನಲ್ಲಿ ಕೋಲ ಆಗುವಂಥದ್ದು. ಆ, ತದನಂತರ ಪಡಿತ್ರಾಯ ಅನ್ನುವಂಥದ್ದು ಪಕ್ಕದಲ್ಲಿರ್ತಕ್ಕಂತಹ ದೈವ ಇದೆ. ಕಂದಾಯ ವಸೂಲಾತಿಗೆ ಸಂಬಂಧಪಟ್ಟಾಗಿ ಅದು ಕೂಡ ಕೆಲಸ ಮಾಡ್ತಕ್ಕಂಥದ್ದು, ರಾಜನ ದೈವವಾಗಿ ಅದನ್ನು ಕೂಡ ಆರಾಧನೆಯನ್ನು ನಾವು ಮಾಡ್ತಾ ಬರ್ತಾ ಇದ್ದೀವಿ. ಎದುರುಗಡೆ ಇರ್ತಕ್ಕಂತಹ ಮೂರ್ತಿ ಆ, ಜುಮಾದಿ ಅನ್ನುವಂಥದ್ದು, ಧೂಮಾವತಿ ಅಂತ ನಾವು ಕಾರ್ಕಳ ಬದಿಯಲ್ಲೆಲ್ಲ ಆರಾಧನೆ ಮಾಡುವಂತಹ ದೈವವನ್ನು ಇಲ್ಲಿ ಜುಮಾದಿ ಅನ್ನುವಂಥ ಹೆಸರಲ್ಲಿ ಆರಾಧನೆ ಮಾಡ್ತಾ ಇದ್ದೀವಿ. ಮತ್ತೆ ಅದಕ್ಕೆ ಸಂಬಂಧಪಟ್ಟಾಗಿ ಪಟ್ಟದ ಪಂಜುರ್ಲಿ ಅನ್ನುವಂತಹ ದೈವ ಕೂಡ ಇಲ್ಲಿ ಆರಾಧನೆ ಮಾಡ್ತಾ ಇರುವಂತದ್ದು ನಾವು ಕಾಣ್ಲಿಕ್ಕೆ ಸಾಧ್ಯ ಇದೆ.
ಓಕೆ ಸರ್, ಈ ದೈವಸ್ಥಾನದಲ್ಲಿ ಇದೊಂದು ಮೇಲ್ಗಡೆ ಮುಚ್ಚಿಗೆ ಬಹಳ ವಿಶೇಷವಾಗಿ ಕಾಣುತ್ತೆ. ಏನಿದು, ಹೇಗೆ
ಇದು ಕರ್ಣ ಮುಚ್ಚಿಗೆ ಅನ್ನುವಂಥದ್ದು.
ಇದೆಂತ ಕರ್ಣ ಮುಚ್ಚಿಗೆ ಅಂದ್ರೆ ಏನು ವಿಶೇಷ?
ಕರ್ಣ ಮುಚ್ಚಿಗೆ ಅಂತ ಹೇಳಿ, ಕರ್ಣ ಮುಚ್ಚಿಗೆ ಅಂತ ಹೇಳಿದ್ರೆ ಹಿಂದಿನ ದೇವಸ್ಥಾನಗಳಿಗೆ ಮತ್ತು ದೇವಸ್ಥಾನಗಳಿಗೆ ಮಾಡ್ತಕ್ಕಂಥ ಒಂದು ಮುಚ್ಚಿಗೆ ಇದೆ.
ಹ್ಮ್
ಇದಕ್ಕೆ ಇದರದ್ದೇ ಆದಂತಹ ಒಂದು ಶಕ್ತಿ ಇದೆ ಅನ್ನುವಂಥದ್ದು.
ಹ್ಮ್
ಮುಚ್ಚಿಗೆಯಲ್ಲಿ ಕರ್ಣ ಮುಚ್ಚಿಗೆ ಅನ್ನುವಂಥದ್ದು ಬಹಳ ವಿಶೇಷತೆ ಇರತಕ್ಕಂಥದ್ದು ಇದೆ.
ಹ್ಮ್
ಇದನ್ನು ರಮೇಶ್ ಅಂತ ಹೇಳುವ ಆಚಾರಿ ಅವರು ಮಾಡಿರ್ತಕ್ಕಂಥದ್ದು ಇದೆ, ತಲಪಾಡಿ ಕಾಸರಗೋಡು ಸೈಡ್ನವರು.
ಹ್ಮ್ ಹ್ಮ್
ಅದೇ ರಾಜೇಂದ್ರ ಅವರ ಟೀಮ್ ಕೂಡ ಬಹಳಷ್ಟು ವರ್ಕ್ ಮಾಡಿದ್ದಾರೆ.
ಓಕೆ
ಎಲ್ಲ ಜನರು ಊರಿನವರೆಲ್ಲ ಸೇರ್ಕೊಂಡು ಬಹಳ ಚೆನ್ನಾಗಿ ಮಾಡಿರ್ತಕ್ಕಂಥದ್ದು ನಾವಿಲ್ಲಿ ಕಾಣ್ಲಿಕ್ಕೆ ಸಾಧ್ಯ ಇದೆ. ಇದು ಪೀಠ ಸಂಕಲ್ಪದಲ್ಲಿ ನಾನು ಆಗ್ಲೇ ಹೇಳಿದಾಗೆ ಒರುಮಲ್ಲ ತಾಯಿ ಅನ್ನುವಂಥದ್ದು ದೈವ. ಇದು ನಮ್ದೇ ಇನ್ನೊಂದು ಈ ಮನೆಗೆ ಸಂಬಂಧಪಟ್ಟಾಗ ಇನ್ನೊಂದು ಮರೆಯದೊಟ್ಟು ಗುತ್ತು ಅಂತ ಹೇಳಿ ನಾವು ಮತ್ತು ಅವರು ಒಂದೇ ಮನೆಯವರಿದ್ದೀವಿ. ಅಲ್ಲಿಂದ ಬಂದಿರತಕ್ಕಂತಹ ದೈವ ಇದೆ.
ಹಾಗೆ ಒಂದು ಪೀಠ ಸಂಕಲ್ಪದಲ್ಲಿ ಇದಕ್ಕೆ ಇದು ಮಾಡಿರುವಂಥದ್ದು. ಇದಕ್ಕೆ ಪ್ರತಿ ತಿಂಗಳಲ್ಲಿ ಸಂಕ್ರಮಣ ಕೂಡ ಇದಕ್ಕೆ ಕೂಡ ಪೂಜೆ ಸಲ್ತದೆ ಅನ್ನುವಂಥದ್ದು.
ಯಾಕೆ ಕೊಡಮಣಿತ್ತಾಯಗೆ ಅತಿ ಹೆಚ್ಚು ಪ್ರಾರ್ಥನೆ ಸಲ್ಲಿಕೆ, ಅತಿ ಹೆಚ್ಚು ಹರಕೆ ಸಲ್ಲಿಕೆ ಆಗುದು?
ಕೊಡಮಣಿತ್ತಾಯ ಬಹಳ ಪ್ರಾಮುಖ್ಯವಾಗಿ ಈಗ ಬಂಗಸೀಮೆ ಅಂತ ಏನು ಹೇಳ್ತೀವಿ ನಾವು, ಅಥವಾ ಅಜಿಲ ಸೀಮೆಯಲ್ಲೂ ಇಲ್ಲಿ ಬಹಳ ಪ್ರಾಮುಖ್ಯವಾಗಿ ನಾವು ಆರಾಧನೆ ಮಾಡ್ಕೊಂಡು ಬರ್ತಕ್ಕಂಥದ್ದು ಪೆರಿಂಜಮಾರು ದೈವ ಅಂತೇಳಿ, ಕುಂಭಕಂಠಿನಿ ದೈವ ಏನಿದೆ ಕೊಡಮಣಿತ್ತಾಯ ದೈವವನ್ನು ಆರಾಧನೆ ಮಾಡ್ಕೊಂಡು ಬರ್ತೀವಿ ಅಂತ ಹೇಳಿದ್ರೆ ಗ್ರಾಮದ ಅಧಿಕಾರ ಇಲ್ಲಿ ಇರ್ತಕ್ಕಂಥದ್ದು ಕೊಡಮಣಿತ್ತಾಯಗೆ. ಈಗ ನಾವು ಹಾಗೆ ನಾವು ಪಕ್ಕದ ನಾರಾವಿಯಿಂದ ಆಚೆ ಹೋಗಿದ್ದಾಗ ಕುಕ್ಕಿನಂದಾಯ ಅನ್ನುವಂಥದ್ದು, ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ವ್ಯಾಪ್ತಿಗಳಲ್ಲಿ ಒಂದೊಂದು ದೈವಗಳ ಪ್ರಾಬಲ್ಯ ಇರ್ತಕ್ಕಂಥದ್ದು ಇದೆ. ಈ ಉಡುಪಿ ವಿಭಾಗಕ್ಕೆ ಹೋದಾಗ ಅಲ್ಲಿ ಬೇರೆನೇ ಒಂದು ದೈವಗಳನ್ನು ನಂಬ್ತಾರೆ. ಹಾಗೆ ನಮ್ಮ ಬಂಗಸೀಮೆಗೆ ಸಂಬಂಧಪಟ್ಟಾಗಿ ಕೊಡಮಣಿತ್ತಾಯ ದೈವ ಅನ್ನುವಂಥದ್ದಕ್ಕೆ ಬಹಳ ಪ್ರಾಮುಖ್ಯತೆ ಇರತಕ್ಕಂಥದ್ದು ಇದೆ. ಜನರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ದೈವಗಳ ಹತ್ರ ಹೇಳ್ಕೊಂಡಾಗ ಏನೆಲ್ಲ ಸಮಸ್ಯೆಗಳು ಈಡೇರ್ತಾವೋ ತದನಂತರ ದೈವಕ್ಕೆ ಬಂದು ಹರಕೆಯ ರೂಪದಲ್ಲಿ ಇದು ಹರಕೆಯನ್ನು ಕೊಡುವಂಥದ್ದು ಬಹಳ ವಿಶೇಷ ಅಂತ ಹೇಳಿ ಹೇಳಿದ್ರೆ ಇಲ್ಲಿ ಕೈಕಾಣಿಕೆ ಅಂತ ಹೇಳಿ ಕೊಡ್ಲಿಕ್ಕೆ ಇದೆ. ಯಾಕಂದ್ರೆ ಎಲ್ಲೂ ಕೂಡ ನಾವು ಕೇಳಿ ಬರುವಂಥದ್ದಲ್ಲ, ಕೈಕಾಣಿಕೆಯಲ್ಲಿ ನಮ್ಗೆ ಒಂದು ಸಾವಿರದ ಆರ್ನೂರು ಸಾವಿರದ ಏಳ್ನೂರು ಎಳ್ನೀರು ಬರ್ತದೆ ಇಲ್ಲಿ. ಬಹಳ ವಿಶೇಷತೆ ಅಂತ ಹೇಳಿದ್ರೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಜನಗಳು ಒಂದು ತಮ್ಮ ಕಾಣಿಕೆಯನ್ನು, ದೈವಗಳು ಬಹಳಷ್ಟು ದೊಡ್ಡ ದೊಡ್ಡದೇನು ಕೇಳಲಿಕ್ಕೆ ಹೋಗುದಿಲ್ಲ. ದೈವ ಆಗಿರ್ಬೋದು ದೇವರಾಗಿರ್ಬೋದು, ಅವರಿಗೆ ಶಕ್ತಿ ಇರುವುದ್ರಿಂದ ಅವರು ನನಗೆ ಅಂಥದ್ದು ಕೊಡಿ ಇಂಥದ್ದು ಕೊಡಿ ಅಂತ ಕೇಳಲಿಕ್ಕೆ ಹೋಗುದಿಲ್ಲ. ಜನಗಳು ತಮ್ಮ ಕಷ್ಟಗಳು ಈಡೇರಿದಾಗ ತಾವು ಖುಷಿಯಿಂದ ದೈವ ಏನ್ ನಮಗೆ ಕೊಟ್ಟಿರ್ತಕ್ಕಂಥದ್ದಿದೆ. ಅದಕ್ಕೆ ನಾವು ತಿರುಗಿ ಏನಾದ್ರು ದೈವಕ್ಕೆ ಸ್ವಲ್ಪ ಸೇವೆಗೆ ಆಗಿ ಸಲ್ಲಿಕೆ ಆಗ್ಲಿ ಅಂತ ಹೇಳಿ ಸ್ವಲ್ಪ ಮಟ್ಟದಲ್ಲಿ ದುಡ್ಡು ಕೊಡುವಂಥದ್ದು, ಅದು ಬೇರೆ ವಸ್ತುಗಳನ್ನು ಕೊಡುವಂಥದ್ದು ಇದೆ.
ಓಕೆ, ಈಗ ಕೊಡಮಣಿತ್ತಾಯ ದೈವಕ್ಕೆ ಅತಿ ಹೆಚ್ಚಾಗಿ ಯಾವ ಹರಕೆ ಸಂದಾಯ ಆಗ್ತದೆ?
ಹೆಚ್ಚಾಗಿ ನಾನು ಆಗ್ಲೇ ಹೇಳಿದಾಗೆ ಸಂಕ್ರಮಣ ಪೂಜೆ, ನನ್ನ ಕಷ್ಟ ಹೀಗೆ ಕಾರ್ಪಣ್ಯದ ಸಂಕ್ರಮಣ ಪೂಜೆ ಮಾಡ್ತೀವಿ ಅನ್ನುವಂಥದ್ದು ಇರ್ಬೋದು, ಅಥವಾ ಎಳ್ನೀರು, ಈಗ ದೈವಗಳಿಗೆ ಬರ್ತಕ್ಕಂಥದ್ದು ಹಾಗೇನೆ ಎಳ್ನೀರು ಕೊಡುವಂಥದ್ದು ಇರ್ಬೋದು, ಕಲ್ಲುಟ್ಟಿ ಅಪ್ಪೆಗಾದ ಸೀರೆ ಕೊಡುವಂಥದ್ದು, ಇಂಥದ್ದೆಲ್ಲ ಇಂಥದ್ದೇ ಸೇವೆಗಳು ಜಾಸ್ತಿ ಆಗುವಂಥದ್ದು ಇದೆ. ಬೇರೆ ನಾವು ಇಂಥ ವಸ್ತುಗಳನ್ನು ಕೊಡಿ ಅದು ಕೊಡಿ ಇದು ಕೊಡಿ ಅನ್ನೋದು ದೈವಗಳು ಏನು ಕೇಳುವಂಥದ್ದಿಲ್ಲ.
ಹೇಳು, ಭಕ್ತರು ಕೊಡ್ತಾ ಇರ್ತಾರೆ.
ಭಕ್ತರು ಕೊಡ್ತಾರೆ. ಭಕ್ತರು ಈಗ ಇಲ್ಲಿ ನಾವು ಕಾಣಬಹುದು, ಈ ಪಕ್ಕದಲ್ಲೆಲ್ಲ ಈ ಪೂಜಾ ಸಾಮಗ್ರಿಗಳಿರ್ಬೋದು, ಎಣ್ಣೆಗಳಿರ್ಬೋದು. ದೀಪದ ಎಣ್ಣೆ ಬಹಳಷ್ಟು ನಮಗೆ ಉಚಿತವಾಗಿ ಬರ್ತದೆ. ದಿವಸಕ್ಕೊಂದು ಎರಡರಿಂದ ಮೂರು ಲೀಟರ್ ಕೂಡ ಎಣ್ಣೆ ಬೇಕಾಗ್ತದೆ ಇಲ್ಲಿ. ಒಂದೊಂದು ಐದಾರು ಕಡೆಗಳಲ್ಲಿ ದೀಪ ಉರಿಸ್ಲಿಕ್ಕೆ ಇರುವುದ್ರಿಂದ ಇದೆಲ್ಲ ಭಕ್ತರು ತಂದು ಕೊಡುವಂಥದ್ದು ಇದೆ. ಈಗ ದೀಪಗಳು ಬಹಳಷ್ಟು ತಾನದಿಗೆ ದೀಪಗಳು ನಾವು ನೋಡ್ಬೋದು, ಅದೆಲ್ಲ ಭಕ್ತರೇ ಕೊಡ್ತಕ್ಕಂಥದ್ದು. ಅವರವರ ಅನಿಸಿಕೆ ಏನಿರ್ತದೆ ಒಂದು ಪ್ರಾರ್ಥನೆ ಮಾಡ್ಕೊಳ್ತಾರೆ ಇಲ್ಲಿ. ಪ್ರಾರ್ಥನೆ ಮಾಡಿದಾಗ ಅದು ಈಡೇರಿದಾಗ ಅವರು ಕೊಡುವಂಥದ್ದು ಸರ್ವೇ ಸಾಮಾನ್ಯವಾಗಿ ನಾವು ಕಾಣ್ಲಿಕ್ಕೆ ಸಾಧ್ಯ ಇದೆ.
ಓಕೆ, ಇದು ಬಡೆಕ್ಕಾವು ಗುತ್ತಿನ ಕೊಡಮಣಿತ್ತಾಯ ದೈವದ ವಿಶೇಷತೆ. ಬಹಳ ಒಂದು ರಾಜನ್ ದೈವ, ರಾಜನ್ ದೈವವನ್ನು ಆರಾಧನೆ ಮಾಡುವಂತ ಕ್ರಮ, ಆರಾಧನೆ ಮಾಡುವ ಜೊತೆಗೆ ಆ ಕೊಡಮಣಿತ್ತಾಯ ದೈವಕ್ಕೆ ಕೈ ಕಾಣಿಕೆ ಕೊಡುವಂತಹ ಸಂಪ್ರದಾಯ ಇದೆ. ಕೈ ಕಾಣಿಕೆ ಅಂತಂದ್ರೆ ನಮ್ಮ ಮನೆಯಲ್ಲಾದಂತಹ ವಸ್ತುಗಳನ್ನು ಕೊಡುವಂಥದ್ದು ಇರ್ಬೋದು, ಅಥವಾ ಎಳನೀರನ್ನು ಕೊಡುವಂಥದ್ದು. ಸರ್ವೇ ಸಾಮಾನ್ಯವಾಗಿ ಮನೆಯಲ್ಲಿ ಒಂದು ಫಲವಸ್ತು ಅಂತ ಹೇಳಿದ್ರೆ ಎಳನೀರನ್ನು ಕೊಡುವಂತಹ ಸಂಪ್ರದಾಯ, ಇಲ್ಲದಿದ್ರೆ ನಮ್ಮ ಮನೆಯಲ್ಲಿ ಬೆಳೆದಂತಹ ತರಕಾರಿಯನ್ನು ಇಲ್ಲಿಗೆ ಕೊಡುವಂತ ಕ್ರಮ ಇದಾವೆ ಅನ್ನುವಂಥದ್ದು. ಅದರ ಜೊತೆಗೆ ಇಲ್ಲಿ ನಲವತ್ತೈದು ವರ್ಷಗಳ ತನಕ, ಅಂದ್ರೆ ಮುಂದಿನ ನಲವತ್ತೈದು ವರ್ಷಗಳ ಕಾಲ ಸಂಕ್ರಮಣದ ಪೂಜೆ ಈ ಕೊಡಮಣಿತ್ತಾಯಗೆ ಬುಕ್ಕಾಗಿದೆ ಅನ್ನುವಂತಹದ್ದು ಇಲ್ಲಿಯ ಭಕ್ತ ವೃಂದ ಎಷ್ಟು ದೊಡ್ಡದಿದೆ ಅನ್ನುವಂಥದ್ದಕ್ಕೆ ಉದಾಹರಣೆಯ ರೂಪದಲ್ಲಿದೆ.
ಆ, ಬಡೆಕಾವು ಗುತ್ತಿನ ಕೊಡಮಣಿತ್ತಾಯ ಜೊತೆಗೆ ಸಹ ಪರಿವಾರ ದೈವಗಳ ಬಗ್ಗೆ ಪರಿಚಯ ಮಾಡಿಕೊಡುವಂತ ನಿಟ್ಟಿನಲ್ಲಿ ಮಾಡಿದಂತ ಈ ವಿಶೇಷ ಸಂಚಿಕೆಯನ್ನು ಇಲ್ಲಿ ಕೊನೆಗೊಳಿಸ್ತಾ ಇದೀವಿ. ಬಡೆಕಾವು ಗುತ್ತು ಕೇವಲ ಒಂದೆರಡು ದೈವಗಳ ಕ್ಷೇತ್ರವಲ್ಲ, ಇದು ನೂರ ಒಂಬತ್ತು ದೈವಗಳ ಕ್ಷೇತ್ರ. ಎಲ್ಲ ದೈವಗಳನ್ನು ಕೂಡ ಪರಿಚಯ ಮಾಡಿಕೊಡುವಂತಹ ಪ್ರಯತ್ನವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಅಂತ ಹೇಳ್ತಾ, ಈ ಬಡೆಕಾವು ಗುತ್ತಿನ ಕೊಡಮಂತಾಯ ಮತ್ತು ಸಹ ಪರಿವಾರ ದೈವಗಳ ಆ, ಬಗ್ಗೆ ಪರಿಚಯ ಮಾಡಿಕೊಡ್ಲಿಕ್ಕೆ ನಮಗೆ ನೆರವಾದಂತ ರಕ್ಷಿತ್ ಅವರಿಗೆ ಧನ್ಯವಾದವನ್ನು ಹೇಳ್ತೀವಿ. ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ಸಂದೀಪ್ ಶೆಟ್ಟಿ ಮತ್ತು ವನೀಶ್ ಮರೋಡಿ ಜೊತೆಗೆ damodardondole, ಸುದ್ದಿ ನ್ಯೂಸ್, ಬಡೆಕಾವುಗುತ್ತು, ನಾವೂರು.